ಅನ್ನೋರು ಒಂದ್ ಕಡೆ, ಹಿಡಿದಿದ್ದ ಆನೆಯನ್ನ ಬಿಡೋದೆಲ್ಲಿ ಅನ್ನೋದು ಮತ್ತೊಂದು ಕಡೆ. ಇದಕ್ಕಾಗಿ ರಿಲೀಸ್ ಸೆಂಟರ್ ಮಾಡೋಕೇನೋ ಪ್ಲಾನ್ ಮಾಡಿದ್ರು. ಇಲ್ಲಿ ಮಾಡ್ತೇವೆ ಅಂದಿದ್ದೇ ಶುರುವಾಯ್ತು ಅಲ್ಲಿನ ಜನರ ವಿರೋಧ. ಇದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ಗೆ ವಿರೋಧ, ಸರ್ಕಾರದ ನಡೆಗೆ ಪರಿಸರವಾದಿಗಳ ಅಪಸ್ವರ. ಹಾಸನ, chikkamagaluru, ಕೊಡಗು ಭಾಗದಲ್ಲಿ ಪ್ರಮುಖ ಸಮಸ್ಯೆ ಅಂದ್ರೆ ಅದು ಸಲಗಗಳ ಉಪಟಳ. ಒಂದೂರಿನಿಂದ ಒಂದೂರಿಗೆ ಹೋಗಿ ಅವಾಂತರವನ್ನು ಎಬ್ಬಿಸ್ತಾ ಇದೆ. ಮಾನವನ ಮೇಲೆ ದಾಳಿ ಆಗ್ತಾ ಇದ್ದು ಸೆರೆ ಹಿಡಿಯಿರಿ ಅಂತ ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಬಂದಿಯಾದ ಆನೆಗಳನ್ನ ಬಿಡೋದೆಲ್ಲಿ ಅನ್ನೋ ಪ್ರಶ್ನೆ ಶುರುವಾಗುತ್ತೆ. ಹೀಗಾಗಿ elephant soft release centre plan ಮಾಡಿತ್ತು ಸರ್ಕಾರ. ಕೊನೆಗೂ ಆ ಪ್ಲಾನ್ಗೆ ಜಾಗ ಅಂತಿಮವಾಗಿದ್ದು ಭದ್ರಾ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುವಂತಹ ತಣಿಗೆ ಬೈಲ್ ವ್ಯಾಪ್ತಿಯಲ್ಲಿ ಆ ಜಾಗ ಸರ್ಕಾರ ಎಸ್ ಅಂದ್ರೂ ಪರಿಸರವಾದಿಗಳು, ಸ್ಥಳೀಯರು ಅಪಸ್ವರ ಎತ್ತಿದ್ದಾರೆ.
ಈಗ ರಾಜ್ಯ ಸರ್ಕಾರ ಆನೆ ಕಾರಿಡಾರ್ ಯೋಜನೆ, ಆನೆ ವಿಹಾರಧಾಮ ಅಂತ ಒಂದು ಪ್ರಾಜೆಕ್ಟ್ ನಾನು ತಣಿಗೆ ಬೈಲಲ್ಲಿ ಸರ್ವೆ ಮಾಡಿ ಫೈನಲ್ ಮಾಡಿದೀವಿ ಅಂತ ಮೊನ್ನೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸರ್ ಮಾತಲ್ಲಿ ಹೇಳಿದ್ದಾರೆ. ನಾವು ಪೇಪರ್ ಅಲ್ಲಿ ಈ ವಿಷಯ ಎಲ್ಲ ನೋಡಿದ್ವು. ನಮಗೆ ಆಘಾತ ಆಗಿದೆ ಈ ವಿಷಯದಿಂದ. ಯಾಕೆಂದ್ರೆ ನಾವು ತಣಿಗೆ ಬೈಲು, ಲಿಂಗದಳ್ಳಿ ಹೋಬಳಿ, ಲಕ್ಕೊಳ್ಳಿ ಹೋಬಳಿ ಗ್ರಾಮದ ರೈತರು ಈಗಾಗಲೇ ಆನೆಯಿಂದ ಆನೆ ಕಾಟದಿಂದ ಭಾರಿ ನೊಂದು ಹೋಗಿದೀವಿ. ಪ್ರತಿದಿನ ಒಂದೊಂದು ತೋಟ ಬರ್ತಾ ಇದೆ, ಪುಡಿ ಮಾಡ್ತಾ ಇದೆ, ತೆಂಗಿನ ಮರ ಇವೆಲ್ಲ ಒಂದು ಬಿಡದೆಲ್ಲ ಸೀಳ್ತಾ ಇದೆ. ಅಲ್ಲದೆ ಹಲವಾರು ರೈತರ ಮೇಲೆ ದಾಳಿ ಮಾಡಿ 2-3 ಸಾವು ಕೂಡ ಆಗಿದೆ.
ಸುಮಾರು 10,000 ಎಕರೆ ಪ್ರದೇಶದಲ್ಲಿ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡೋ ಯೋಜನೆ, ಸುತ್ತಲೂ ರೈಲ್ವೆ ಹಳಿಗಳ ಲಾಕ್ ಮಾಡೋ ಪ್ಲಾನ್ ರೂಪಿಸಲಾಗಿದೆ. ಲಕ್ಕವಳ್ಳಿ ಸೇರಿ ಸುತ್ತಮುತ್ತಲಿನ ಜನರು ವಿರೋಧ ಮಾಡ್ತಿದ್ದಾರೆ. ಈಗಾಗಲೇ ಭದ್ರಾ ಅಭಯಾರಣ್ಯದಿಂದ ಆನೆಗಳು ಹೊರಬಂದು ಓಡಾಡ್ತಾ ಇದೆ, ಆತಂಕ ಹುಟ್ಟಿಸಿದೆ. ಈ ಭಾಗದಲ್ಲಿ ಎಲಿಫೆಂಟ್ ರಿಲೀಸ್ ಸೆಂಟರ್ ಆದ್ರೆ ಎಲ್ಲಿಂದಲೋ ಆನೆ ತಂದು ಬಿಡಲಾಗುತ್ತೆ, ಮತ್ತೆ ಈ ಪುಂಡಾನೆಗಳು ಜನರ ನಿದ್ದೆ ಕೆಡಿಸುತ್ತೆ ಅನ್ನೋ ಭಯ ಕಾಡ್ತಾ ಇದೆ.
ನಮ್ಮ ತಣಿಗೆಬೈಲು ವ್ಯಾಪ್ತಿಯಲ್ಲಿ ನಮ್ಮ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನ ಅರಣ್ಯ ಇಲಾಖೆಯವರು ಜಾರಿಗೆ ತರ್ತಾ ಇದ್ದಾರೆ. ಈ ಯೋಜನೆ ಏನಂದ್ರೆ, ಮೂಲದ ಉದ್ದೇಶ ಏನಂದ್ರೆ, ಎಲ್ಲಾ ಕಡೆ ತೊಂದರೆ ಕೊಡ್ತಿರೋ ಪುಂಡ ಆನೆಗಳನ್ನ ತಗೊಂಬಂದ್ಬಿಟ್ಟು ಇಲ್ಲಿ ಹಾಕಿ ನಾವು ಬ್ಯಾರಿಕೇಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಸುತ್ತಮುತ್ತಲ ರೈತರು ಡೈಲಿ ಆನೆ ಕಾಟದಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಮತ್ತು ನಿನ್ನೆ ರಾತ್ರಿ ಕೂಡ ಆನೆನ ಕಾಯ್ತಾ ಇದ್ದೀವಿ. ತುಂಬಾ ಬೆಳೆಗಳನ್ನ ನಾಶ ಮಾಡಿದೆ. ಇದು ಅಧಿಕೃತವಾಗಿ ಅರಣ್ಯ ಇಲಾಖೆಯವರೇ ನಮಗೆ ಈ 2025ನೇ ಇಸ್ವಿಯಲ್ಲಿ 189 ಜನ ಫಲಾನುಭವಿಗಳಿಗೆ ಬೆಳೆ ನಾಶಕ್ಕೆ ಪರಿಹಾರ ಕೂಡ ಕೊಟ್ಟಿದ್ದಾರೆ.
ಆನೆ ಹಾವಳಿ ತಪ್ಪಿಸೋಕೆ ಸರ್ಕಾರ ತಂತ್ರ ಎಣಿತಾ ಇದೆ. ತರೀಕೆರೆ ತಾಲೂಕಿನ ತಣಿಗೆ ಬೈಲ್ ವ್ಯಾಪ್ತಿಯೇ ಅಂತಿಮವಾಗಿದೆ. ಜನರಿಂದ ಅಪಸ್ವರ ವಿರೋಧ ವ್ಯಕ್ತವಾಗ್ತಾ ಇದ್ದು, ಈ ಸಮಸ್ಯೆಗೆ ಸರ್ಕಾರ ಫುಲ್ ಸ್ಟಾಪ್ ಹಾಕಬೇಕಿದೆ. Chetan Padmashali, Republic Kannada, Chikkamagaluru.
ಅನ್ನೋರು ಒಂದ್ ಕಡೆ, ಹಿಡಿದಿದ್ದ ಆನೆಯನ್ನ ಬಿಡೋದೆಲ್ಲಿ ಅನ್ನೋದು ಮತ್ತೊಂದು ಕಡೆ. ಇದಕ್ಕಾಗಿ ರಿಲೀಸ್ ಸೆಂಟರ್ ಮಾಡೋಕೇನೋ ಪ್ಲಾನ್ ಮಾಡಿದ್ರು. ಇಲ್ಲಿ ಮಾಡ್ತೇವೆ ಅಂದಿದ್ದೇ ಶುರುವಾಯ್ತು ಅಲ್ಲಿನ ಜನರ ವಿರೋಧ. ಇದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
Elephant soft release ಸೆಂಟರ್ಗೆ ವಿರೋಧ, ಸರ್ಕಾರದ ನಡೆಗೆ ಪರಿಸರವಾದಿಗಳ ಅಪಸ್ವರ. ಹಾಸನ, chikkamagaluru, ಕೊಡಗು ಭಾಗದಲ್ಲಿ ಪ್ರಮುಖ ಸಮಸ್ಯೆ ಅಂದ್ರೆ ಅದು ಸಲಗಗಳ ಉಪಟಳ. ಒಂದೂರಿನಿಂದ ಒಂದೂರಿಗೆ ಹೋಗಿ ಅವಾಂತರವನ್ನು ಎಬ್ಬಿಸ್ತಾ ಇದೆ. ಮಾನವನ ಮೇಲೆ ದಾಳಿ ಆಗ್ತಾ ಇದ್ದು ಸೆರೆ ಹಿಡಿಯಿರಿ ಅಂತ ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಬಂದಿಯಾದ ಆನೆಗಳನ್ನ ಬಿಡೋದೆಲ್ಲಿ ಅನ್ನೋ ಪ್ರಶ್ನೆ ಶುರುವಾಗುತ್ತೆ. ಹೀಗಾಗಿ elephant soft release centre plan ಮಾಡಿತ್ತು ಸರ್ಕಾರ. ಕೊನೆಗೂ ಆ ಪ್ಲಾನ್ಗೆ ಜಾಗ ಅಂತಿಮವಾಗಿದ್ದು, ಭದ್ರಾ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುವಂತಹ ತಣಿಗೆ ಬೈಲ್ ವ್ಯಾಪ್ತಿಯಲ್ಲಿ ಆ ಜಾಗ ಸರ್ಕಾರ ಎಸ್ ಅಂದ್ರೂ ಪರಿಸರವಾದಿಗಳು, ಸ್ಥಳೀಯರು ಅಪಸ್ವರ ಎತ್ತಿದ್ದಾರೆ.
ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರ ಆನೆ ಕಾರಿಡಾರ್ ಯೋಜನೆ, ಆನೆ ವಿಹಾರಧಾಮ ಅಂತ ಒಂದು ಪ್ರಾಜೆಕ್ಟ್ ತಣಿಗೆ ಬೈಲಲ್ಲಿ ಸರ್ವೆ ಮಾಡಿ ಫೈನಲ್ ಮಾಡಿದೀವಿ ಅಂತ ಮೊನ್ನೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸರ್ ಮಾತಲ್ಲಿ ಹೇಳಿದ್ದಾರೆ. ನಾವು ಪೇಪರ್ ಅಲ್ಲಿ ಈ ವಿಷಯ ಎಲ್ಲ ನೋಡಿದ್ವು. ನಮಗೆ ಆಘಾತ ಆಗಿದೆ ಈ ವಿಷಯದಿಂದ. ಯಾಕೆಂದ್ರೆ ನಾವು ತಣಿಗೆ ಬೈಲು, ಲಿಂಗದಳ್ಳಿ ಹೋಬಳಿ, ಲಕ್ಕೊಳ್ಳಿ ಹೋಬಳಿ ಗ್ರಾಮದ ರೈತರು ಈಗಾಗಲೇ ಆನೆಯಿಂದ ಆನೆ ಕಾಟದಿಂದ ಭಾರಿ ನೊಂದೋಗಿದೀವಿ. ಪ್ರತಿದಿನ ಒಂದೊಂದು ತೋಟ ಬರ್ತಾ ಇದೆ, ಪುಡಿ ಮಾಡ್ತಾ ಇದೆ, ತೆಂಗಿನ ಮರಗಳೆಲ್ಲ ಒಂದು ಬಿಡದೆಲ್ಲ ಸೀಳ್ತಾ ಇದೆ. ಅಲ್ಲದೆ ಹಲವಾರು ರೈತರ ಮೇಲೆ ದಾಳಿ ಮಾಡಿ 2-3 ಸಾವು ಕೂಡ ಆಗಿದೆ.
ಸುಮಾರು 10,000 ಎಕರೆ ಪ್ರದೇಶದಲ್ಲಿ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡೋ ಯೋಜನೆ, ಸುತ್ತಲೂ ರೈಲ್ವೆ ಹಳಿಗಳ ಲಾಕ್ ಮಾಡೋ ಪ್ಲಾನ್ ರೂಪಿಸಲಾಗಿದೆ. ಲಕ್ಕವಳ್ಳಿ ಸೇರಿ ಸುತ್ತಮುತ್ತಲಿನ ಜನರು ವಿರೋಧ ಮಾಡ್ತಿದ್ದಾರೆ. ಈಗಾಗಲೇ ಭದ್ರಾ ಅಭಯಾರಣ್ಯದಿಂದ ಆನೆಗಳು ಹೊರಬಂದು ಓಡಾಡ್ತಾ ಇದೆ, ಆತಂಕ ಹುಟ್ಟಿಸಿದೆ. ಈ ಭಾಗದಲ್ಲಿ ಎಲಿಫೆಂಟ್ ರಿಲೀಸ್ ಸೆಂಟರ್ ಆದ್ರೆ ಎಲ್ಲಿಂದಲೋ ಆನೆ ತಂದು ಬಿಡಲಾಗುತ್ತೆ, ಮತ್ತೆ ಈ ಪುಂಡಾನೆಗಳು ಜನರ ನಿದ್ದೆ ಕೆಡಿಸುತ್ತೆ ಅನ್ನೋ ಭಯ ಕಾಡ್ತಾ ಇದೆ.
ನಮ್ಮ ತಣಿಗೆ ಬೈಲು ವ್ಯಾಪ್ತಿಯಲ್ಲಿ ನಮ್ಮ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನ ಅರಣ್ಯ ಇಲಾಖೆಯವರು ಜಾರಿಗೆ ತರ್ತಾ ಇದ್ದಾರೆ. ಈ ಯೋಜನೆ ಏನಂದ್ರೆ, ಮೂಲ ಉದ್ದೇಶ ಏನಂದ್ರೆ, ಎಲ್ಲಾ ಕಡೆ ತೊಂದರೆ ಕೊಡ್ತಿರೋ ಪುಂಡ ಆನೆಗಳನ್ನ ತಗೊಂಬಂದ್ಬಿಟ್ಟು ಇಲ್ಲಿ ಹಾಕಿ ನಾವು ಬ್ಯಾರಿಕೇಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಸುತ್ತಮುತ್ತಲ ರೈತರು ಡೈಲಿ ಆನೆ ಕಾಟದಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಮತ್ತು ನಿನ್ನೆ ರಾತ್ರಿ ಕೂಡ ಆನೆನ ಕಾಯ್ತಾ ಇದ್ದೀವಿ. ತುಂಬಾ ಬೆಳೆಗಳನ್ನ ನಾಶ ಮಾಡಿದೆ. ಇದು ಅಧಿಕೃತವಾಗಿ ಅರಣ್ಯ ಇಲಾಖೆಯವರೇ ನಮಗೆ ಈ 2025ನೇ ಇಸ್ವಿಯಲ್ಲಿ 189 ಜನ ಫಲಾನುಭವಿಗಳಿಗೆ ಬೆಳೆ ನಾಶಕ್ಕೆ ಪರಿಹಾರ ಕೂಡ ಕೊಟ್ಟಿದ್ದಾರೆ.
ಆನೆ ಹಾವಳಿ ತಪ್ಪಿಸೋಕೆ ಸರ್ಕಾರ ತಂತ್ರ ಎಣಿತಾ ಇದೆ. ತರೀಕೆರೆ ತಾಲೂಕಿನ ತಣಿಗೆ ಬೈಲ್ ವ್ಯಾಪ್ತಿಯೇ ಅಂತಿಮವಾಗಿದೆ. ಜನರಿಂದ ಅಪಸ್ವರ ವಿರೋಧ ವ್ಯಕ್ತವಾಗ್ತಾ ಇದ್ದು, ಈ ಸಮಸ್ಯೆಗೆ ಸರ್ಕಾರ ಫುಲ್ ಸ್ಟಾಪ್ ಹಾಕಬೇಕಿದೆ. Chetan Padmashali, Republic Kannada, Chikkamagaluru.
ಅನ್ನೋರು ಒಂದ್ ಕಡೆ, ಹಿಡಿದಿದ್ದ ಆನೆಯನ್ನ ಬಿಡೋದೆಲ್ಲಿ ಅನ್ನೋದು ಮತ್ತೊಂದು ಕಡೆ. ಇದಕ್ಕಾಗಿ ರಿಲೀಸ್ ಸೆಂಟರ್ ಮಾಡೋಕೇನೋ ಪ್ಲಾನ್ ಮಾಡಿದ್ರು. ಇಲ್ಲಿ ಮಾಡ್ತೇವೆ ಅಂದಿದ್ದೇ ಶುರುವಾಯ್ತು ಅಲ್ಲಿನ ಜನರ ವಿರೋಧ. ಇದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ಗೆ ವಿರೋಧ, ಸರ್ಕಾರದ ನಡೆಗೆ ಪರಿಸರವಾದಿಗಳ ಅಪಸ್ವರ. ಹಾಸನ, chikkamagaluru, ಕೊಡಗು ಭಾಗದಲ್ಲಿ ಪ್ರಮುಖ ಸಮಸ್ಯೆ ಅಂದ್ರೆ ಅದು ಸಲಗಗಳ ಉಪಟಳ. ಒಂದೂರಿನಿಂದ ಒಂದೂರಿಗೆ ಹೋಗಿ ಅವಾಂತರವನ್ನು ಎಬ್ಬಿಸ್ತಾ ಇದೆ. ಮಾನವನ ಮೇಲೆ ದಾಳಿ ಆಗ್ತಾ ಇದ್ದು ಸೆರೆ ಹಿಡಿಯಿರಿ ಅಂತ ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಬಂದಿಯಾದ ಆನೆಗಳನ್ನ ಬಿಡೋದೆಲ್ಲಿ ಅನ್ನೋ ಪ್ರಶ್ನೆ ಶುರುವಾಗುತ್ತೆ. ಹೀಗಾಗಿ elephant soft release centre plan ಮಾಡಿತ್ತು ಸರ್ಕಾರ. ಕೊನೆಗೂ ಆ ಪ್ಲಾನ್ಗೆ ಜಾಗ ಅಂತಿಮವಾಗಿದ್ದು, ಭದ್ರಾ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುವಂತಹ ತಣಿಗೆ ಬೈಲ್ ವ್ಯಾಪ್ತಿಯಲ್ಲಿ ಆ ಜಾಗ ಸರ್ಕಾರ ಎಸ್ ಅಂದ್ರೂ ಪರಿಸರವಾದಿಗಳು, ಸ್ಥಳೀಯರು ಅಪಸ್ವರ ಎತ್ತಿದ್ದಾರೆ.
ಯಾಕಂದ್ರೆ ಈಗ ರಾಜ್ಯ ಸರ್ಕಾರ ಆನೆ ಕಾರಿಡಾರ್ ಯೋಜನೆ, ಆನೆ ವಿಹಾರಧಾಮ ಅಂತ ಒಂದು ಪ್ರಾಜೆಕ್ಟ್ ನಾನು ತಣಿಗೆ ಬೈಲಲ್ಲಿ ಸರ್ವೆ ಮಾಡಿ ಫೈನಲ್ ಮಾಡಿದೀವಿ ಅಂತ ಮೊನ್ನೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸರ್ ಮಾತಲ್ಲಿ ಹೇಳಿದ್ದಾರೆ. ನಾವು ಪೇಪರ್ ಅಲ್ಲಿ ಈ ವಿಷಯ ಎಲ್ಲ ನೋಡಿದ್ವು, ನಮಗೆ ಆಘಾತ ಆಗಿದೆ ಈ ವಿಷಯದಿಂದ. ಯಾಕೆಂದ್ರೆ ನಾವು ತಣಿಗೆ ಬೈಲು, ಲಿಂಗದಳ್ಳಿ ಹೋಬಳಿ, ಲಕ್ಕೊಳ್ಳಿ ಹೋಬಳಿ ಗ್ರಾಮದ ರೈತರು ಈಗಾಗಲೇ ಆನೆಯಿಂದ ಆನೆ ಕಾಟದಿಂದ ಭಾರಿ ನೊಂದೋಗಿದೀವಿ. ಪ್ರತಿದಿನ ಒಂದೊಂದು ತೋಟ ಬರ್ತಾ ಇದೆ, ಪುಡಿ ಮಾಡ್ತಾ ಇದೆ, ತೆಂಗಿನ ಮರ ಇವೆಲ್ಲ ಒಂದು ಬಿಡದೆಲ್ಲ ಸೀಳ್ತಾ ಇದೆ. ಅಲ್ಲದೆ ಹಲವಾರು ರೈತರ ಮೇಲೆ ದಾಳಿ ಮಾಡಿ 2-3 ಸಾವು ಕೂಡ ಆಗಿದೆ.
ಸುಮಾರು 10,000 ಎಕರೆ ಪ್ರದೇಶದಲ್ಲಿ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡೋ ಯೋಜನೆ, ಸುತ್ತಲೂ ರೈಲ್ವೆ ಹಳಿಗಳ ಲಾಕ್ ಮಾಡೋ ಪ್ಲಾನ್ ರೂಪಿಸಲಾಗಿದೆ. ಲಕ್ಕವಳ್ಳಿ ಸೇರಿ ಸುತ್ತಮುತ್ತಲಿನ ಜನರು ವಿರೋಧ ಮಾಡ್ತಿದ್ದಾರೆ. ಈಗಾಗಲೇ ಭದ್ರಾ ಅಭಯಾರಣ್ಯದಿಂದ ಆನೆಗಳು ಹೊರಬಂದು ಓಡಾಡ್ತಾ ಇದೆ, ಆತಂಕ ಹುಟ್ಟಿಸಿದೆ. ಈ ಭಾಗದಲ್ಲಿ ಎಲಿಫೆಂಟ್ ರಿಲೀಸ್ ಸೆಂಟರ್ ಆದ್ರೆ ಎಲ್ಲಿಂದಲೋ ಆನೆ ತಂದು ಬಿಡಲಾಗುತ್ತೆ, ಮತ್ತೆ ಈ ಪುಂಡಾನೆಗಳು ಜನರ ನಿದ್ದೆ ಕೆಡಿಸುತ್ತೆ ಅನ್ನೋ ಭಯ ಕಾಡ್ತಾ ಇದೆ.
ನಮ್ಮ ತಣಿಗೆ ಬೈಲು ವ್ಯಾಪ್ತಿಯಲ್ಲಿ ನಮ್ಮ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನ ಅರಣ್ಯ ಇಲಾಖೆಯವರು ಜಾರಿಗೆ ತರ್ತಾ ಇದ್ದಾರೆ. ಈ ಯೋಜನೆ ಏನಂದ್ರೆ, ಮೂಲ ಉದ್ದೇಶ ಏನಂದ್ರೆ, ಎಲ್ಲಾ ಕಡೆ ತೊಂದರೆ ಕೊಡ್ತಿರೋ ಪುಂಡ ಆನೆಗಳನ್ನ ತಗೊಂಬಂದ್ಬಿಟ್ಟು ಇಲ್ಲಿ ಹಾಕಿ ನಾವು ಬ್ಯಾರಿಕೇಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಸುತ್ತಮುತ್ತಲ ರೈತರು ಡೈಲಿ ಆನೆ ಕಾಟದಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಮತ್ತು ನಿನ್ನೆ ರಾತ್ರಿ ಕೂಡ ಆನೆನ ಕಾಯ್ತಾ ಇದ್ದೀವಿ. ತುಂಬಾ ಬೆಳೆಗಳನ್ನ ನಾಶ ಮಾಡಿದೆ. ಇದು ಅಧಿಕೃತವಾಗಿ ಅರಣ್ಯ ಇಲಾಖೆಯವರೇ ನಮಗೆ ಈ 2025ನೇ ಇಸ್ವಿಯಲ್ಲಿ 189 ಜನ ಫಲಾನುಭವಿಗಳಿಗೆ ಬೆಳೆ ನಾಶಕ್ಕೆ ಪರಿಹಾರ ಕೂಡ ಕೊಟ್ಟಿದ್ದಾರೆ.
ಆನೆ ಹಾವಳಿ ತಪ್ಪಿಸೋಕೆ ಸರ್ಕಾರ ತಂತ್ರ ಎಣಿತಾ ಇದೆ. ತರೀಕೆರೆ ತಾಲೂಕಿನ ತಣಿಗೆ ಬೈಲ್ ವ್ಯಾಪ್ತಿಯೇ ಅಂತಿಮವಾಗಿದೆ. ಜನರಿಂದ ಅಪಸ್ವರ ವಿರೋಧ ವ್ಯಕ್ತವಾಗ್ತಾ ಇದ್ದು, ಈ ಸಮಸ್ಯೆಗೆ ಸರ್ಕಾರ ಫುಲ್ ಸ್ಟಾಪ್ ಹಾಕಬೇಕಿದೆ. Chetan Padmashali, Republic Kannada, Chikkamagaluru.